ನಮಸ್ತೆ ಫ್ರೆಂಡ್ಸ್. ಅಶ್ವಿನಿ ದೇವತೆಗಳು ನಮ್ಮೆಲ್ಲರ ಸಂಕಲ್ಪ ಸಿದ್ಧಿಗಾಗಿ ಬಯಸಿದ್ದನ್ನೆಲ್ಲ ಕೊಡುವಂತಹ ಪ್ರಧಾನ ದೇವತೆಗಳು ಅಶ್ವಿನಿ ದೇವತೆಗಳು. ಇವರನ್ನು ಕುರಿತು ನಾವು ಧ್ಯಾನಿಸಿದರೆ ನಮ್ಮ ಆಸೆ ಆಕಾಂಕ್ಷೆಗಳು ಬಹುಬೇಗ ಈಡೇರುತ್ತೆ. ನಮ್ಮ ಬದುಕನ್ನೇ ಬದಲಾಯಿಸುವ ಶಕ್ತಿಶಾಲಿ ದೇವತೆಗಳು ಅಶ್ವಿನಿ ದೇವತೆಗಳು. ನಮ್ಮ ಮನಸ್ಸಿನಲ್ಲಿ ಏನೇ ಅಂದ್ಕೊಂಡ್ರೂ ಕೂಡ ಅದನ್ನು ಅಸ್ತು ಅಂತ ವರ ನೀಡುವಂತಹ ಅಶ್ವಿನಿ ದೇವತೆಗಳು ತುಂಬ ಪ್ರಭಾವಶಾಲಿಯಾಗಿರುವಂಥವರು. ಇವರು ಸೂರ್ಯದೇವನ ಪುತ್ರರಾಗಿದ್ದಾರೆ. ತಥಾ ಎಂದರೆ ಖಂಡಿತ, ಅಸ್ತು ಎಂದರೆ ನಡೆಯಲೇಬೇಕು. ಒಟ್ಟಾರೆಯಾಗಿ ತಥಾಸ್ತು ಎಂದರೆ ಖಂಡಿತವಾಗಿ ನಡೆಯುತ್ತದೆ ಎಂದರ್ಥ. ಮಾನವರು ಯಾವುದೇ ಒಂದು ಸಂಕಲ್ಪ ಅಥವಾ ತನ್ನನ್ನು ತಾನು ಶಪಿಸಿಕೊಳ್ಳುವುದು, ತನ್ನಲ್ಲಿಯೇ ತಾನು ಪದೇ ಪದೇ ಹೇಳುತ್ತಿದ್ದರೆ ಆ ಅಶ್ವಿನಿ ದೇವತೆಗಳು ತಥಾಸ್ತು ಎಂದು ಬಿಡ್ತಾರೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಒಳ್ಳೆಯ ಮಾತುಗಳನ್ನೇ ಆಡಬೇಕು ಅಂತ. ಅಶ್ವಿನಿ ದೇವತೆಗಳು ಅಂದರೆ ಯಾರು? ಇವರು ಸೂರ್ಯನ ಪುತ್ರರಾಗಿದ್ದಾರೆ. ಸೂರ್ಯನ ಪತ್ನಿ ಸಂಧ್ಯಾದೇವಿಯು ಸೂರ್ಯನ ಪ್ರಕಾಶತೆಯನ್ನು ತಾಳಲಾರದೆ ಒಂದು ಕುದುರೆಯ ರೂಪ ತಾಳಿ ಕುರುದೇಶಕ್ಕೆ ಹೊರಟು ಹೋಗ್ತಾಳೆ. ಕುದುರೆಯ ರೂಪ ತಾಳಿದ ಸಂಧ್ಯಾದೇವಿಯನ್ನು ಗಮನಿಸಿದ ಸೂರ್ಯದೇವನು ಕೂಡ ಕುದುರೆಯ ರೂಪ ತಾಳಿದ ಮತ್ತು ಸೂರ್ಯನ ಪತ್ನಿಯ ಬಳಿ ಹೋಗ್ತಾನೆ. ಈ ರೀತಿ ಒಂದಾದಾಗ ಇವರಿಬ್ಬರಿಗೆ ಜನಿಸಿದ ಅವಳಿ ಮಕ್ಕಳೇ ಈ ಅಶ್ವಿನಿ ದೇವತೆಗಳು. ಇವರನ್ನೇ ತಥಾಸ್ತು ದೇವತೆಗಳು ಎಂದು ಕೂಡ ಕರೀತೇವೆ. ಇವರನ್ನು ದೇವತೆಯ ವೈದ್ಯರೆಂದೇ ಕರೆಯುತ್ತೇವೆ. ಅಶ್ವಿನಿ ದೇವತೆಗಳು ಯಾವಾಗಲೂ ಕೂಡ ಚಿನ್ನದ ಬಣ್ಣದ ರಥದ ಮೇಲೆ ಕುಳಿತುಕೊಂಡು ಪ್ರಯಾಣ ಮಾಡ್ತಲೇ ಇರ್ತಾರೆ. ಅತಿ ವೇಗವಾಗಿ ಪ್ರಯಾಣಿಸ್ತಾ ತಥಾಸ್ತು ಎಂಬ ಮಂತ್ರವನ್ನು ಪಠಿಸ್ತಲೇ ಹೋಗ್ತಾ ಇರ್ತಾರಂತೆ. ಯಜ್ಞ ಯಾಗಾದಿಗಳು ನಡೆಯುವ ಸ್ಥಳಗಳಲ್ಲಿ ಇವರು ಅಧಿಕವಾಗಿ ಸಂಚಾರ ಮಾಡ್ತಿರ್ತಾರಂತೆ. ಅಶ್ವಿನಿ ದೇವತೆಗಳ ಕೈಯಲ್ಲಿ ಒಂದು ಕೋಲು ಅಥವಾ ದಂಡವಾದ ಮೂಲಕ ಎಲ್ಲಿ ಯಜ್ಞಗಳು ನಡೀತಿರುತ್ತೋ ಅಲ್ಲಿ ಬಂದು ಅರ್ಚಕರು, ಯಜ್ಞದಲ್ಲಿ ಭಾಗವಹಿಸಿರುವವರು, ಸ್ಥಳದಲ್ಲಿರುವ ಪೂಜಾ ದ್ರವ್ಯಗಳು, ಯಜ್ಞಕ್ಕೆ ಸಂಬಂಧಿಸಿದ ವಸ್ತುಗಳು ಭಕ್ತರನ್ನು ಅವರ ದಂಡದಿಂದ ಆಶೀರ್ವದಿಸಿ ಚಲಿಸ್ತಾರಂತೆ. ಇದರಿಂದ ಯಜ್ಞಗಳು ಯಾಗಾದಿ ಮಾಡಿರುವಂತಹ ಆ ಸ್ಥಳದಲ್ಲಿ ವಿಶೇಷ ಪ್ರಯೋಜನಗಳನ್ನು, ಸಂಕಲ್ಪಗಳನ್ನು ಬಹುಬೇಗ ಈಡೇರಿಸ್ಕೊಳ್ಬೋದು ಅಂತ ಹೇಳ್ತಾರೆ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುವ ವ್ಯಕ್ತಿಗಳು ತಥಾಸ್ತು ಎಂದರೆ ಅದು ಖಂಡಿತವಾಗಿ ನಡೆಯುತ್ತದೆ. ಅಶ್ವಿನಿ ದೇವತೆಗಳ ಕೈಯಲ್ಲಿ ಆಯುರ್ವೇದ ಗ್ರಂಥ ಒಂದು ಕೈಯಲ್ಲಿದ್ದರೆ ಮತ್ತೊಂದು ಕೈಯಲ್ಲಿ ಅಭಯ ಹಸ್ತದಿಂದ ಆಶೀರ್ವಾದವನ್ನು ನೀಡ್ತಿರ್ತಾರೆ. ನಮ್ಮಲ್ಲಿ ನಾವೇ ಏನೇ ಅಂದ್ಕೊಂಡ್ರೂ ಕೂಡ ಅದರಲ್ಲಿಯೂ ಗೋಧೂಳಿ ಸಮಯದಲ್ಲಿ ಅಥವಾ ಸಂಜೆಯ ಸಮಯದಲ್ಲಿ ಏನೇ ಅದು ಆಗಿದೆ ಎಂದು ಸಂಕಲ್ಪಿಸಿಕೊಂಡ್ರೂ ಕೂಡ ಅಶ್ವಿನಿ ದೇವತೆಗಳು ಅದನ್ನು ಅಸ್ತು ಎಂದು ಆಶೀರ್ವಾದವನ್ನು ನೀಡ್ತಾರೆ.
ಅದು ಆಗಿಯೇ ಆಗುತ್ತದೆ ಎಂಬ ನಂಬಿಕೆ ಇದೆ. ಅಶ್ವಿನಿ ದೇವತೆಗಳು ಪ್ರತಿದಿನ ಒಂದು ಪ್ರತ್ಯೇಕ ಸಮಯದಲ್ಲಿ ಭೂಲೋಕಕ್ಕೆ ಸಂಚಾರ ಮಾಡ್ತಾರೆ. ಆಗ ಆರೋಗ್ಯ, ಸಂಪತ್ತು, ನೆಮ್ಮದಿ, ಸಕಲ ಐಶ್ವರ್ಯಾದಿಗಳು ನನ್ನಲ್ಲಿವೆ ಎಂದು ಹೇಳುತ್ತಾರೋ ಅವರಿಗೆ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರಿಸುವ ದೇವತೆಯರ ಆಶೀರ್ವಾದದಿಂದ ಎಲ್ಲ ಸಂಕಲ್ಪಗಳು ಮತ್ತು ಬಯಸಿರುದ್ದ ಎಂತಹ ವಸ್ತುವೇ ತಮ್ಮ ಹತ್ತಿರ ಬರುವಂತೆ ಆಶೀರ್ವಾದದ ಬೆಳಕನ್ನು ಕೊಡ್ತಾರೆ. ಎಲ್ಲ ಸಮಸ್ಯೆಗಳು ಹೋಗಿ ಅವರು ಅಂದುಕೊಂಡ ಕೆಲಸಗಳು ಬಹುಬೇಗ ನಡೆಯೋದಕ್ಕೆ ಸಹಾಯ ಮಾಡ್ತಾರೆ ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆಗಳನ್ನು ಸೂರ್ಯಾಸ್ತ ಸಮಯಕ್ಕೆ ಸರಿಯಾಗಿ 24 ನಿಮಿಷಗಳ ಮುಂಚಿತವಾಗಿ ಸಂಧ್ಯಾಕಾಲದ ಸಮಯದಲ್ಲಿ ಅಥವಾ ಅದನ್ನು ಪ್ರದೋಷ ಕಾಲ ಅಂತಲೂ ಕೂಡ ಕರಿತೇವೆ. ಈ ಸಮಯದಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟು ಧ್ಯಾನ ಮಾಡ್ತಾ ಬಂದರೆ ಅಥವಾ ಅಶ್ವಿನಿ ದೇವತೆಗಳನ್ನು ಪೂಜಿಸ್ತಾ ಅಥವಾ ಅವರ ಮಂತ್ರವನ್ನು ಓಂ ಶ್ರೀಂ ಅಶ್ವಿನ್ಯೈ ನಮಃ, ಓಂ ಶ್ರೀಂ ಅಶ್ವಿನ್ಯೈ ನಮಃ, ಓಂ ಶ್ರೀಂ ಅಶ್ವಿನ್ಯೈ ನಮಃ ಎಂದು ಮಂತ್ರವನ್ನು 108 ಬಾರಿ ಪಠನೆ ಮಾಡಿದ್ರೆ ತಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಈಡೇರಿಸ್ಕೊಳ್ಬೋದು ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಕೆಟ್ಟ ಮಾತುಗಳನ್ನು, ನಿಮ್ಮನ್ನು ನೀವು ಶಪಿಸಿಕೊಳ್ಳುವುದನ್ನು, ಬೇರೆಯವರನ್ನು ನಿಂದಿಸುವುದನ್ನು, ನನ್ನ ಹತ್ತಿರ ಹಣವಿಲ್ಲ, ನನ್ನ ಹತ್ತಿರ ಏನೂ ಇಲ್ಲ ಎಂಬ ಸುಳ್ಳು ವಾಕ್ಯಗಳನ್ನು ಹೇಳುವುದು ಹಾಗೂ ನೀವು ಇಲ್ಲ ಇಲ್ಲ ಎಂದು ಅತಿಯಾಗಿ ಹೇಳ್ತಿರ್ತೀರೋ ಅದಕ್ಕೆ ಅಶ್ವಿನಿ ದೇವತೆಗಳು ಅಸ್ತು ಎಂದು ಬಿಡ್ತಾರೆ. ಅದಕ್ಕಾಗಿಯೇ ಯಾವಾಗಲೂ ನಮ್ಮಲ್ಲಿ ಸಕಲ ಐಶ್ವರ್ಯಗಳು, ಸಂತೋಷ, ಭೋಗಭಾಗ್ಯಗಳು ನಮ್ಮಲ್ಲಿವೆ ಎಂದು ಹೇಳ್ಕೋಬೇಕು. ಅದು ನಿಜವಾಗ್ತಾ ಹೋಗುತ್ತೆ. ಮಕ್ಕಳನ್ನು ಶಪಿಸುವುದು, ಪ್ರಯೋಜನವಿಲ್ಲದವನು ಎಂಬಂತಹ ನಕಾರಾತ್ಮಕ ಪದಗಳನ್ನು ಹೇಳಲೇಬಾರದು. ಒಳ್ಳೆಯ ಮಾತು, ಒಳ್ಳೆಯ ಭಾವನೆ, ಒಳ್ಳೆಯ ವರ್ತನೆ ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ನಡೆಯಲು ಅಸ್ತು ದೇವತೆಗಳು ಹೇಳುವ ಆಶೀರ್ವಾದದ ಬೆಳಕನ್ನು ನಿಮ್ಮ ದೇಹದಲ್ಲಿ ಹರಿಸ್ತಾ ಇರ್ತಾರೆ. ಇಂತಹ ಸಂಧ್ಯಾಕಾಲದಲ್ಲಿ ಕೋರಿಕೆಗಳು ನೆರವೇರಬೇಕೆಂದು ಮಾತ್ರ ಅಶ್ವಿನಿ ದೇವತೆಗಳಲ್ಲಿ ಬೇಡ್ಕೋಬೇಕು. ಈ 24 ನಿಮಿಷ ನಿತ್ಯವೂ ಧ್ಯಾನ ಮಾಡುವುದರಿಂದ, ಧ್ಯಾನ ಮಾಡ್ತಾ ಕುಳಿತುಕೊಳ್ಳೋದ್ರಿಂದ ಬಹುಬೇಗನೆ ಫಲ ಸಿಗುತ್ತದೆ. ತಪ್ಪದೆ ಎಲ್ಲವೂ ಕೂಡ ನನಗೆ ಸಿಕ್ಕಿದೆ ಎಂಬ ಭಾವನೆಯಿಂದ ನನಗೆ ಬೇಕು, ಇನ್ನೂ ಬೇಕು ಎಂದು ಪ್ರಾರ್ಥಿಸಿ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಮಕ್ಕಳು ಬುದ್ಧಿವಂತರು, ನನ್ನ ಮನೆಯಲ್ಲಿ ಸಂಪತ್ತು ತುಂಬಿದೆ, ಬಂಗಾರದ ಕಳಶದಿಂದ ಹಾಲು ಉಕ್ಕಿದ ರೀತಿ ನನ್ನ ಮನೆಯಲ್ಲಿ ಸಂಪತ್ತುಗಳೆಲ್ಲ ಉಕ್ಕುತ್ತಿದೆ ಎಂಬಂತೆ ಕಲ್ಪನೆ ಮಾಡ್ತಾ ನಾವು ಅಶ್ವಿನಿ ಕುಮಾರರೊಂದಿಗೆ ಧ್ಯಾನ ಮಾಡಿಸಿದಾಗ ಅಶ್ವಿನಿ ಕುಮಾರರು ಅಸ್ತು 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 ಎಂಬಂತೆ ನಮಗೆ ಎಲ್ಲ ಸಂಕಲ್ಪಗಳು ಈಡೇರುವುದಕ್ಕೆ ಆಶೀರ್ವಾದವನ್ನು ನೀಡ್ತಾರೆ. ನಮ್ಮ ಹಿರಿಯರು ಹೇಳುವ ಮಾತನ್ನು ತಿರಸ್ಕರಿಸದೆ ನಂಬಿ ಧ್ಯಾನಿಸಿ ಎಂದು ಹೇಳುವ ಹಿರಿಯರ ಮಾತಿಗೆ ಒಂದು ಪರಮಾರ್ಥವೇ ಅಡಗಿದೆ. ಎಲ್ಲರೂ ಕೂಡ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಅಶ್ವಿನಿ ದೇವತೆಯರೊಂದಿಗೆ ಧ್ಯಾನ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಫ್ರೆಂಡ್ಸ್.